ಮನೆಗೆ ಕನ್ನ ಹಾಕುತ್ತಿದ್ದ ಖತರ್ನಾಕ್ ಖದೀಮರನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಕಲಬುರಗಿಯ ಪೊಲೀಸ್ ಇಲಾಖೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalaburagi ನಗರದ ಸಾಯಿರಾಮ್ ನಗರ ಹಾಗೂ ನೃಪತುಂಗ ಕಾಲೋನಿ, ಹುಂಡೇಕರ್ ಕಾಲೋನಿ, ಭೂಪಾಲ್ ತೆಗನೂರ್ ಗ್ರಾಮದಲ್ಲಿ ಮನೆಗಳನ್ನು ಕಳ್ಳತನ ಮಾಡಿರುವ ಕಳ್ಳರ ಮೇಲೆ 6 ಪ್ರಕರಣಗಳಲ್ಲಿ ಸಿಕ್ಕಿರುವ 72 ಬಂಗಾರದ ಆಭರಣಗಳು, ಸುಮಾರು 5,28,000 ಬೆಲೆ ಬಾಳುವ ಬಂಗಾರ ಮತ್ತು ಬೆಳ್ಳಿಯ ಸಾಮಾನುಗಳನ್ನು ವಶಪಡಿಸಿಕೊಂಡು ಕಳ್ಳರನ್ನ ಬಂಧಿಸುವಲ್ಲಿ ಕಲಬುರಗಿ ವಿಶ್ವವಿದ್ಯಾನಿಲಯ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಶ್ರೀಮತಿ ಆರತಿ ಗಂಡ ಮಧುರಾಜ್ ಬಂಡಿ ಅವರ ಮನೆಯಿಂದ 6 ಗ್ರಾಂ ಬಂಗಾರದ ತಾಳಿಗುಂಡುಗಳು ಮತ್ತು 2500 ಗ್ರಾಂ ಬೆಳ್ಳಿಯ ವಸ್ತುಗಳು ಮತ್ತು ಮಾರುತಿ ಶಿಫ್ಟ್ ಕಾರು ಕಳ್ಳತನವಾಗಿದೆ ಎಂದು ದೂರು ನೀಡಿದ ಸಾರಾಂಶದ ಮೇಲೆ MB Nagar police ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ವಿಶೇಷ ತಂಡವನ್ನು ರಚಿಸಿ ಮಾಹಿತಿ ಕಲೆ ಹಾಕಿ ಮಧ್ಯಪ್ರದೇಶದ ವಿದಿಶಾ ಜಿಲ್ಲೆಯಲ್ಲಿ ಕಾರ್ ಪತ್ತೆ ಹಚ್ಚಿದ್ದು ಮುಂದಿನ ಕಾರ್ಯ ಜಾರಿಯಲ್ಲಿದೆ ಎಂದು ಮಾನ್ಯ ಆಯುಕ್ತರಾದ r. Chetan ರವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದರು. ನಂತರ ಈ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಕಾರ್ಯನಿರ್ವಹಿಸಿದ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನು ಮಾನ್ಯ ಪೊಲೀಸ್ ಆಯುಕ್ತರಾದ r. Chetan ರವರು ಗೌರವಿಸಿ ಸಂತೋಷ ವ್ಯಕ್ತಪಡಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ವಿಶ್ವವಿದ್ಯಾನಿಲಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಅಲ್ಲಿನ ಇನ್ಸ್ಪೆಕ್ಟರ್ ಜಗದೀಶ್ ಮತ್ತು ಅವರ ತಂಡದವರು, ಅವ್ರ ಸಿಬ್ಬಂದಿಯವರಾದಂಥ ಮೊಹಮ್ಮದ್ ಇಬ್ರಾಹಿಂ PSI ಮತ್ತು ಹುಸೇನ್ ಬಾಷಾ ASI, Raju, Sanjay Kumar, Haji Malang, Prakash, Vishwanath, Manjunath ಮತ್ತು ಪ್ರೀತಮ್ ಮತ್ತು ಸುಲ್ತಾನ್ ಇವರು ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ CDR ಸೆಕ್ಷನ್ನ ಚೆನ್ನು ಮತ್ತು ಅವ್ರ ತಂಡ ಇವರೆಲ್ಲ ಸೇರಿಕೊಂಡು ಒಂದು DCP crime ಮತ್ತು DCP law and order ಮತ್ತು ACP suburban ಅವರ ಮಾರ್ಗದರ್ಶನದಲ್ಲಿ ಒಂದು ಕಳ್ತನ ಮಾಡ್ತಿರ್ತಕ್ಕಂಥ ಒಂದು ಗ್ಯಾಂಗನ್ನು ಅರೆಸ್ಟ್ ಮಾಡಿದ್ದಾರೆ. ಅವರು ನೈಟು ಇರಬೇಕಾದ್ರೆ ಅರೆಸ್ಟ್ ಮಾಡಿದಾಗ ಇಬ್ಬರು ಸಿಕ್ಕಿದ್ದಾರೆ, ಇನ್ನಿಬ್ಬರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಆ ಇಬ್ಬರು ಸಿಕ್ಕಿರೋರ ಯಾರಿದ್ದಾರೆ, ಅಗ್ಲು ಮತ್ತು ಸೀತಾರಾಮ್, ಈ ಇಬ್ಬರು ಆಗಿದ್ದಾರೆ. ಇನ್ನಿಬ್ಬರು ತಪ್ಪಿಸ್ಕೊಂಡು ಹೋದವರು ಅವ್ರ ಮಾಹಿತಿನ ದಯವಿಟ್ಟು ಮೀಡಿಯಾದವರು ಬರೆಯೋದು ಬೇಡ, ಯಾಕಂದರೆ ಅವ್ರ ಮುಂಚೆ ಮತ್ತೆ ಅಲರ್ಟ್ ಆಗ್ತಾರೆ ಅಂತೇಳಿ. ಒಟ್ಟಾಗಿ ಈಗ ಇಬ್ಬರು ತಪ್ಪಿಸ್ಕೊಂಡು ಹೋಗಿರೋರು ಬಿಟ್ಟು ಇನ್ನಿಬ್ಬರಿಂದ ಸುಮಾರು 6 ಪ್ರಾಣಿಗಳ ಪ್ರಕರಣಗಳಲ್ಲಿ 72 ಗ್ರಾಮ್ ಗೋಲ್ಡು ಮತ್ತು 265 ಗ್ರಾಮು ಬೆಳ್ಳಿ ಮತ್ತು 2 ಮೋಟರ್ ಸೈಕಲ್, ಹೀಗೆ ಸುಮಾರು 5,28,000 ವರ್ತ್ ಪ್ರಾಪರ್ಟಿಯನ್ನು ರಿಕವರಿ ಮಾಡ್ಕೊಂಡಿದ್ದಾರೆ. 145/23 ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ನಲ್ಲಿ 10 ಗ್ರಾಮ್ ಗೋಲ್ಡು ಮತ್ತು ಬೆಳ್ಳಿ ಚೈನ್ ಇತ್ತು. ಮತ್ತು 194/23 457 318ನಲ್ಲಿ ಅಲ್ಲೂ ಕೂಡ 2.5 ಗ್ರಾಮ್ ಗೋಲ್ಡ್ ಇದೆ. ಮತ್ತು 198/23ನಲ್ಲಿ 10 ಗ್ರಾಮ್ ಗೋಲ್ಡು ಮತ್ತು 13.5 ಗೋಲ್ಡು ಮತ್ತು ಬೆಳ್ಳಿದು ಒಂದು 15 ಗ್ರಾಮು. ಮತ್ತು 289/23ನಲ್ಲಿ ಬೆಳ್ಳಿ ಒಂದು ಮೂರ್ತಿ, ಲಕ್ಷ್ಮೀ ಮೂರ್ತಿ ಮತ್ತು 1 ಗ್ರಾಮ್ ಬಂಗಾರದ ತಾಳಿ. 344/23ನಲ್ಲಿ 8 ಗ್ರಾಮ್ ಗೋಲ್ಡು ಮತ್ತು ಬೆಳ್ಳಿ ಪ್ರಾಪರ್ಟಿ. 346/23ನಲ್ಲಿ ಇರ್ತಕ್ಕಂಥ ಕೇಸ್ನಲ್ಲಿ ಇರ್ತಕ್ಕಂಥ ಬೆಳ್ಳಿ ಮತ್ತು ಚಿನ್ನದ ಇದು ಅಷ್ಟನ್ನು ಕೂಡ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟ್ರು ಮತ್ತು ACP Rajanna ಅವರ ನೇತೃತ್ವದ ತಂಡ ಮಾಡಿದೆ. ಒಟ್ಟಿನಲ್ಲಿ ಈಗ ಇಬ್ಬರು ಅಕ್ಯೂಸ್ಡ್ಗಳು ಅರೆಸ್ಟ್ ಆಗಿದ್ದಾರೆ ಮತ್ತು ಇನ್ನಿಬ್ಬರುಗಳು ಕೂಡ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಅವ್ರನ್ನು ಕೂಡ ನಾವು ತಂಡದಲ್ಲಿ ಶೀಘ್ರದಲ್ಲೇ ಅರೆಸ್ಟ್ ಮಾಡ್ತೀವಿ. ಮತ್ತು ಈಗ ತಮಗೆಲ್ಲರಿಗೂ ಒಂದು ರೀತಿ ಸಾರ್ವಜನಿಕರಲ್ಲಿ ಒಂದೆರಡು CCTV ವಿಡಿಯೋಗಳು ಕೂಡ ಸರ್ಕ್ಯುಲೇಟ್ ಆಗಿತ್ತು, ಪೇಪರಲ್ಲಿ ಕೂಡ ಬಂದಿತ್ತು, ಆಯುಧಗಳನ್ನ ಇಟ್ಕೊಂಡು ಓಡಾಡ್ತಿದ್ದಾರೆ ಅಂತೇಳಿ. ಆ ತಂಡದಲ್ಲಿರ್ತಕ್ಕಂಥವ್ರನ್ನೇ ನಾವು ಈಗ ಇಬ್ಬರನ್ನ ಸೆಕ್ಯೂರ್ ಮಾಡಿದ್ದೀವಿ. ಇನ್ನಿಬ್ಬರು ಸಿಕ್ಕಬೇಕಾಗುತ್ತೆ, ಅವ್ರನ್ನು ಕೂಡ ನಾವು ಸದ್ಯದಲ್ಲೇ ಸೆಕ್ಯೂರ್ ಮಾಡ್ತೀವಿ.